ನಮಸ್ತೆ ವೀಕ್ಷಕರೇ, NithyaDhwaniಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನೀವು ದೇವಸ್ಥಾನಕ್ಕೆ ಹೋದಾಗ ನಿಮ್ಮ ಅರಿವಿಗೆ ಬಾರದೆ ಮಾಡುವ ಆ ಒಂದು ದೊಡ್ಡ ತಪ್ಪು ಯಾವುದು ಗೊತ್ತಾ? ಹೌದು ವೀಕ್ಷಕರೇ, ನಾವೆಲ್ಲರೂ ದೇವರ ಮೇಲೆ ಅಪಾರವಾದ ಶ್ರದ್ಧೆ ಭಕ್ತಿಯಿಂದ ಗರ್ಭಗುಡಿಯ ಮುಂದೆ ನಿಲ್ಲುತ್ತೇವೆ. ಆದರೆ ನಾವು ದೇವರ ದರ್ಶನ ಮಾಡುವ ರೀತಿಯಲ್ಲಿಯೇ ಒಂದು ದೊಡ್ಡ ತಪ್ಪು ಇರುವಂತಹದ್ದು. ಹೌದು ವೀಕ್ಷಕರೇ, ಬಹುಶಃ ಇದನ್ನ ದೋಷ ಅಂತಲೂ ಕೂಡ ಹೇಳಬಹುದಾಗಿದೆ. ದೇವರ ವಿಗ್ರಹಕ್ಕೆ ನೇರವಾಗಿ ಅಂದರೆ ಗರ್ಭಗುಡಿಯ ದ್ವಾರಕ್ಕೆ ಅಡ್ಡಲಾಗಿ ನಿಂತು ದರ್ಶನ ಮಾಡಬಾರದು. ಹೀಗೆಂದು ನಿಮ್ಮ ಹಿರಿಯರು, ಪಂಡಿತರು ಮತ್ತು ಮುಖ್ಯವಾಗಿ Agama Shastraಗಳಲ್ಲಿ ಸ್ಪಷ್ಟವಾಗಿ ಎಚ್ಚರಿಸುತ್ತಾರೆ. ವೀಕ್ಷಕರೇ, ಯಾಕೆ ಈ ರೀತಿಯಾಗಿ ಮಾಡಬಾರದು? ಇದೇನು ಮೂಢನಂಬಿಕೆ ಅಲ್ಲ. ದೇವರ ಕಣ್ಣುಗಳಿಂದ ಹೊರಹೊಮ್ಮುವ ಆ ಪ್ರಚಂಡ ದೈವಿಕ ಶಕ್ತಿಗೆ ಅಡ್ಡ ನಿಂತರೆ ಏನಾಗಬಹುದು? ನಂದಿ ಅಥವಾ ಗರುಡನನ್ನ ಮೀರಿ ನಾವು ನೇರವಾಗಿ ನಿಲ್ಲುವುದು ಅಹಂಕಾರದ ಸಂಕೇತವೇ? ಇದರ ಹಿಂದೆ ಒಂದು ಬಲವಾದ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ರಹಸ್ಯ ಅಡಗಿದೆ. ವೀಕ್ಷಕರೇ, ಹಾಗಾದರೆ ಆ ರಹಸ್ಯವಾದರೂ ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಇದುವರೆಗೆ ನೀವು ನಮ್ಮ NithyaDhwani YouTube channel subscribe ಮಾಡಿಕೊಳ್ಳದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ಮೊದಲನೆಯದಾಗಿ ಈ ನಿಯಮದ ಮೂಲವೇನು? ನಾವು Agama Shastraದಲ್ಲಿ ಹುಡುಕಬೇಕು. Agama Shastra ಅಂದರೆ ದೇವಸ್ಥಾನಗಳನ್ನು ಹೇಗೆ ನಿರ್ಮಿಸಬೇಕು, ವಿಗ್ರಹವನ್ನ ಹೇಗೆ ಸ್ಥಾಪಿಸಬೇಕು, ಪೂಜೆ ಹೇಗೆ ನಡೆಸಬೇಕು ಎಂದು ಹೇಳುವ ಒಂದು ನಿಖರವಾದ ವಿಜ್ಞಾನ. Agama Shastraದ ಪ್ರಕಾರ ದೇವಸ್ಥಾನಗಳು ಕೇವಲ ಪೂಜೆ ಮಾಡುವ, ಪ್ರಾರ್ಥನೆ ಸಲ್ಲಿಸುವ ಸ್ಥಳಗಳಲ್ಲ, ಅವು ಒಂದೊಂದು ಮಹಾಶಕ್ತಿಗಳ ಕೇಂದ್ರ. ಇಲ್ಲಿನ ಪ್ರತಿಯೊಂದು ರಚನೆಗೂ ಒಂದು ನಿರ್ದಿಷ್ಟ ವೈಜ್ಞಾನಿಕ ಕಾರಣವಿದೆ. ಇದರ ಕೇಂದ್ರ ಬಿಂದುವೇ ಗರ್ಭಗುಡಿ. ಹೌದು ವೀಕ್ಷಕರೇ, ಗರ್ಭಗುಡಿಯಲ್ಲಿ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡುವಾಗ ಪ್ರಾಣ ಪ್ರತಿಷ್ಠಾಪನೆ ಎಂಬ ಅತ್ಯಂತ ಶಕ್ತಿಯುತವಾದ ವೈದಿಕ ಕ್ರಿಯೆಯನ್ನ ಮಾಡಲಾಗುತ್ತದೆ. ವೇದ ಪುರಾಣಗಳಲ್ಲಿ ಉಲ್ಲೇಖಿಸಿರುವಂತೆ ಈ ಕ್ರಿಯೆಯ ಮೂಲಕ ಮಂತ್ರಗಳ ಕಂಪನ, ಯಂತ್ರಗಳ ಸ್ಥಾಪನೆ ಮತ್ತು ತಂತ್ರದ ಮೂಲಕ ಆ ಕಲ್ಲಿನ ವಿಗ್ರಹದಲ್ಲಿ ಬ್ರಹ್ಮಾಂಡದ ದೈವಿಕ ಚೈತನ್ಯವನ್ನ ಆವಾಹನೆ ಮಾಡಲಾಗುತ್ತದೆ. ಆ ಕ್ಷಣದಿಂದ ಆ ವಿಗ್ರಹ ಕೇವಲ ಕಲ್ಲಾಗಿ ಉಳಿಯೋದಿಲ್ಲ, ಅದು ಜೀವಂತ ದೈವಿಕ ಶಕ್ತಿಯ ಒಂದು ಪ್ರಬಲ ಸೆಲೆಯಾಗುತ್ತದೆ. ವೀಕ್ಷಕರೇ, ಅದು ನಿರಂತರವಾಗಿ ಅಪಾರವಾದ ಸಕಾರಾತ್ಮಕ ಶಕ್ತಿಯನ್ನ ತನ್ನಿಂದ ಹೊರಸೂಸುತ್ತಲೇ ಇರುತ್ತದೆ. ವೀಕ್ಷಕರೇ, ಈಗ ಅತಿ ಮುಖ್ಯವಾದ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಕಾರಣವನ್ನ ತಿಳಿಯೋಣ. ಪ್ರತಿಷ್ಠಾಪನೆಗೊಂಡ ಆ ದೈವಿಕ ವಿಗ್ರಹದಿಂದ, ವಿಶೇಷವಾಗಿ ದೇವರ ಕಣ್ಣುಗಳಿಂದ ಅಗಾಧವಾದ ಶಕ್ತಿಯು ಒಂದು ಪ್ರಭಾವದಂತೆ ನೇರವಾಗಿ ಅತ್ಯಂತ ತೀವ್ರವಾಗಿ ಹರಿಯುತ್ತಿರುತ್ತದೆ. ಇದು ಒಂದು ಶಕ್ತಿಶಾಲಿ ಲೇಸರ್ ಕಿರಣದಂತೆ ಅಥವಾ ಅತಿ ಹೆಚ್ಚು ವೋಲ್ಟೇಜ್ ಇರುವ ವಿದ್ಯುತ್ ಪ್ರಭಾವದಂತೆ ಅತ್ಯಂತ ಕೇಂದ್ರೀಕೃತವಾಗಿರುತ್ತದೆ. ಈ ಶಕ್ತಿಯು ಗರ್ಭಗುಡಿಯಿಂದ ನೇರವಾಗಿ ಹೊರಬಂದು ದೇವಸ್ಥಾನದ ಧ್ವಜಸ್ತಂಭದವರೆಗೆ ತಲುಪಿ ಇಡೀ ಆವರಣವನ್ನು ಶುದ್ಧೀಕರಿಸುತ್ತದೆ. ವೀಕ್ಷಕರೇ, ಈಗ ನೀವೇ ಯೋಚಿಸಿ, ಇಷ್ಟು ತೀವ್ರವಾದ ಪ್ರಖರವಾದ ಶಕ್ತಿಯ ಪ್ರಭಾವಕ್ಕೆ ಅಡ್ಡಲಾಗಿ ನಾವು ನಿಂತರೆ ಏನಾಗಬಹುದು ಅನ್ನುವಂಥದ್ದು. ಶಾಸ್ತ್ರಗಳು ಹೇಳುವ ಪ್ರಕಾರ ಸಾಮಾನ್ಯ ಮನುಷ್ಯರಾದ ನಾವು ಆ ದೈವಿಕ ಶಕ್ತಿಯ ನೇರವಾದ ತೀವ್ರವಾದ ಪ್ರಭಾವವನ್ನು ತಡೆದುಕೊಳ್ಳಲು ಸಾಮರ್ಥ್ಯವನ್ನ ಹೊಂದಿರುವುದಿಲ್ಲ. ನಾವು ನೇರವಾಗಿ ನಿಂತಾಗ ಆ ಶಕ್ತಿಯ ಹರಿವಿಗೆ ಅಡ್ಡಿ ಉಂಟು ಮಾಡಿದಂತೆ ಆಗುತ್ತದೆ. ಇದನ್ನ ಶಕ್ತಿಯ ಸಂಘರ್ಷ ಎನ್ನಬಹುದು. ಇದು ನಮ್ಮ ಸೂಕ್ಷ್ಮ ಶರೀರಕ್ಕೆ, ನಮ್ಮ ಆಹಾರ ಅಥವಾ ಪ್ರಭಾವಗಳಿಗೆ ಹಾನಿ ಉಂಟು ಮಾಡುತ್ತದೆ. ವೀಕ್ಷಕರೇ, ಹಾಗಾದರೆ ಗರ್ಭಗುಡಿಯ ದೇವರ ವಿಗ್ರಹದಿಂದ ಹೊರಬರುವ ಆ ಶಕ್ತಿಯನ್ನ ಸ್ವೀಕರಿಸುವವರು ಯಾರು? ಇದಕ್ಕಾಗಿಯೇ ಗರ್ಭಗುಡಿಯ ಎದುರು ದೇವರ ವಾಹನಗಳು ಇರೋದು. ಹೌದು ವೀಕ್ಷಕರೇ, ಶಿವನ ದೇವಸ್ಥಾನದಲ್ಲಿ ನಂದಿ, ವಿಷ್ಣುವಿನ ದೇವಸ್ಥಾನದಲ್ಲಿ ಗರುಡ, ದೇವಿಯ ದೇವಸ್ಥಾನದಲ್ಲಿ ಸಿಂಹ. ಇವರು ಕೇವಲ ವಾಹನಗಳಲ್ಲ, ಇವರು ದೇವರ ಪರಮ ಭಕ್ತರು. ಇವರು ಸದಾಕಾಲ ನಿರಂತರವಾಗಿ ತಮ್ಮ ಸ್ವಾಮಿಯ ದರ್ಶನವನ್ನ ಮಾಡುತ್ತಾ ಆ ದೈವಿಕ ಶಕ್ತಿಯನ್ನ ಮೊದಲು ಸ್ವೀಕರಿಸುತ್ತಾರೆ. ದೇವರ ಕಣ್ಣುಗಳಿಂದ ಬರುವ ಆ ತೀವ್ರವಾದ ಶಕ್ತಿಯನ್ನ ಮೊದಲು ಸ್ವೀಕರಿಸುವ ಅರ್ಹತೆ ಮತ್ತು ಸಾಮರ್ಥ್ಯ ಇರುವುದು ಆ ವಾಹನಗಳಿಗೆ ಮಾತ್ರ. ವೀಕ್ಷಕರೇ, ನಂದಿ ಹಾಗೂ ಗರುಡರು ಆ ಪ್ರಕಾರವಾದ ಶಕ್ತಿಯನ್ನ ಮೊದಲು ಸ್ವೀಕರಿಸಿ ಅದನ್ನ ಸೌಮ್ಯಗೊಳಿಸಿ ನಮಗೆಲ್ಲರಿಗೂ ಹಿತವಾಗುವಂತೆ ಪ್ರಸಾದದ ರೂಪದಲ್ಲಿ ಆ ಶಕ್ತಿಯನ್ನ ದೇವಸ್ಥಾನದ ಆವರಣದಲ್ಲಿ ತುಂಬುತ್ತಾರೆ. ಇದು ಸೂರ್ಯನನ್ನ ನೇರವಾಗಿ ನೋಡಲು ಸಾಧ್ಯವಾಗದೆ ಚಂದ್ರನ ಬೆಳಕನ್ನು ನೋಡಿದ್ದಕ್ಕೆ ಸಮಾನ. ವೀಕ್ಷಕರೇ, ಇದರ ಹಿಂದಿನ ಆಧ್ಯಾತ್ಮಿಕ ತತ್ವವೇ ಶರಣಾಗತಿ. ನಾವು ದರ್ಶನ ಮಾಡುವಾಗ ಗರ್ಭಗುಡಿಗೆ ನೇರವಾಗಿ ನಿಲ್ಲದೆ ನಂದಿ ಅಥವಾ ಗರುಡನ ಹಿಂದೆ ನಿಂತು ಅವರ ಎರಡು ಕೊಂಬುಗಳ ಅಥವಾ ಕಿವಿಗಳ ಮಧ್ಯದಿಂದ ದೇವರ ದರ್ಶನ ಮಾಡಬೇಕು. ಇದರ ಅರ್ಥವೇನೆಂದರೆ, ಸ್ವಾಮಿ, ನಾನು ನಿನ್ನನ್ನು ನೇರವಾಗಿ ನೋಡುವಷ್ಟು, ನಿನ್ನ ಶಕ್ತಿಯನ್ನ ನೇರವಾಗಿ ಸ್ವೀಕರಿಸುವಷ್ಟು ದೊಡ್ಡವನಲ್ಲ. ನಿನ್ನ ಪರಮ ಭಕ್ತನಾದ ನಂದಿಯ ಮೂಲಕ ಅವನ ಅನುಮತಿಯೊಂದಿಗೆ ಅವನ ಕೃಪೆಯಿಂದ ನಿನ್ನ ದರ್ಶನ ಪಡೆಯುತ್ತಿದ್ದೇನೆ ಎಂಬ ವಿನಯ ಮತ್ತು ಶರಣಾಗತಿ ಭಾವವನ್ನು ವ್ಯಕ್ತಪಡಿಸುವುದು. ಇದು ನಮ್ಮ ಅಹಂಕಾರವನ್ನ ಕಡಿಮೆ ಮಾಡಿ ಭಕ್ತಿಯನ್ನ ಹೆಚ್ಚಿಸುತ್ತದೆ ಅನ್ನುವಂತಹ ನಂಬಿಕೆ ನಮ್ಮ ಪೂರ್ವಜರಲ್ಲಿ ಇರುವಂಥದ್ದು. ವೀಕ್ಷಕರೇ, ಹಾಗೆ ನಾವು ವೈಜ್ಞಾನಿಕವಾಗಿ ಇನ್ನೊಂದು ಯೋಚನೆಯನ್ನ ಮಾಡೋದಾದರೆ, ನಾವು ದೇವರ ಮುಂದೆ ಅಡ್ಡವಾಗಿ ನಿಂತರೆ ನಮ್ಮ ಹಿಂದೆ ಬರುವಂತಹ ಭಕ್ತರಿಗೆ ದೇವರ ದರ್ಶನಕ್ಕೆ ಅಡ್ಡಿಯಾಗುತ್ತದೆ. ಹಾಗಾಗಿ ನಾವು ಬದಿಯಲ್ಲಿ ನಿಂತರೆ ಎಲ್ಲರಿಗೂ ಕೂಡ ಅನುಕೂಲವಾಗುವಂತೆ ದೇವರ ದರ್ಶನ ಮಾಡಬಹುದು. ನಾವು ಗರ್ಭಗುಡಿಯ ಬದಿಯಲ್ಲಿ ಸುಮಾರು 30ರಿಂದ 40 ಡಿಗ್ರಿ ಕೋನದಲ್ಲಿ ನಿಂತಾಗ ಆ ದೈವಿಕ ಶಕ್ತಿಯು ನೇರವಾಗಿ ನಮ್ಮ ಮೇಲೆ ಅಪ್ಪಳಿಸುವುದಿಲ್ಲ. ಬದಲಾಗಿ ಅದು ನಮ್ಮ ಆರ ಅಥವಾ ಪ್ರಭಾವಳಿಯನ್ನ ಸೌಮ್ಯವಾಗಿ ಸ್ಪರ್ಶಿಸಿ ನಮ್ಮ ಶಕ್ತಿ ಶರೀರವನ್ನ ಶುದ್ಧೀಕರಿಸುತ್ತದೆ. ಇದರಿಂದ ನಮ್ಮ ಮನಸ್ಸಿಗೆ ಅಪಾರವಾದ ಶಾಂತಿ, ದೇಹಕ್ಕೆ ಹೊಸ ಚೈತನ್ಯ ಸಿಗುತ್ತದೆ ಎಂದು ನಂಬಲಾಗಿದೆ. ವೀಕ್ಷಕರೇ, ನೋಡಿದಿರಲ್ಲ, ದೇವಸ್ಥಾನಕ್ಕೆ ಹೋಗಿ ದೇವರ ಮುಂದೆ ಅಥವಾ ದೇವರ ಗರ್ಭಗುಡಿಯ ಮುಂದೆ ನೇರವಾಗಿ ನಿಂತು ದರ್ಶನ ಮಾಡಬಾರದು ಎಂದು ನಮ್ಮ ಹಿರಿಯರು ಯಾಕೆ ಹೇಳುತ್ತಿದ್ದರು ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ನೀವು ಇದುವರೆಗೆ ನಮ್ಮ NithyaDhwani YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ.